ಆದೇಶರ ಮೇರೆಗೆ ಅದು ನಿರ್ಣಯ ಬಂದ ನಂತರ ನಿಪಾಣಿಯಲ್ಲಿ ಇದ್ದ ಏಳು ಊಟಗಳನ್ನು ಕೌಂಟ್ ಮಾಡಬಾರ್ದು ಮತ್ತು ಇದ್ದ ಇದ್ದಂತೆ ಹತ್ತೊಂಬತ್ತು ತಾರೀಕು ಕೌಂಟ್ ಮಾಡಿದಂತೆ ರಿಸಲ್ಟ್ ಕೊಡಬೇಕಂತ ಆಜ್ಞೆ ಆಜ್ಞೆ ಆದ ಕಾರಣ ಇವತ್ತು ರಿಟರ್ನಿಂಗ್ ಆಫೀಸರು ನಿಪಾಣಿಯ ಆದೇಶವನ್ನು ನನ್ನನ್ನು ಚುನಾಯಿತರಾಗಿ ಇವತ್ತು ಚುನಾವಣೆ ಘೋಷಿಸಿದ್ದಾರೆ ಅದೇ ರೀತಿ ನಾಲ್ಕು ಕ್ಷೇತ್ರಗಳಲ್ಲಿ ಕೂಡ ಇವತ್ತು ಚುನಾವಣೆ ನಡೆದು ರಿಸಲ್ಟ್ ಅಡ್ಡಿ ಘೋಷಣೆ ಬಾಕಿ ಈ ಎಲ್ಲ ನಾಲ್ಕು ಕ್ಷೇತ್ರಗಳಲ್ಲಿ ಕೂಡ ಈಗಾಗಲೇ ಗೆದ್ದ ಅಭ್ಯರ್ಥಿಗಳ ಹೆಸರುಗಳನ್ನು ಘೋಷಣೆ ಮಾಡಿದ್ದಾರೆ ಇನ್ನೂ ಒಂದು ಹದಿನೈದು ದಿವಸದಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಘೋಷಣೆ ಆಗ್ತದೆ ಆ ತಾರೀಕನ್ನು ನಾವು ಎಲ್ಲರೂ ಕಾಯ್ದು ನೋಡೋಣ ಎಲ್ಲರೂ ಆಕಾಂಕ್ಷಿ ಇರ್ತಾರೆ ಎಲ್ಲರಿಗೂ ಆಸೆ ಇರ್ತದೆ ಆದರೆ ಎಲ್ಲರೂ ಸೇರಿ ನಾವು ಏನು ಒಂದು ನಿರ್ಣಯ ತಗೋತೀವಿ ನಾವು ಇರ್ಬೋದು ಬಾಲ್ಚಂದ್ ಜಾರಕಿಹೊಳಿ ಅವರು ಮತ್ತು ಸತೀಶ್ ಜಾರಕಿಹೊಳಿಯವರು ನಾವು ಸೇರಿ ಅದನ್ನು ಒಮ್ಮತದಿಂದ ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ತೀವಿ

ಚರ್ಚೆಗೆ ಸಾಕಷ್ಟು ಇರ್ತಾವೆ ಚರ್ಚೆ ಪ್ರಕಾರ ಆಗ್ತದ ಅಂತಲ್ಲ ಯಾರಿಗೆ ತಮಗೆ ಓಹೆ ಹಂಗೆ ಚರ್ಚೆ ಮಾಡ್ತಿರ್ತಾರೋ ಆದರೆ ಇವತ್ತೇನು ನಾವು ಎಲ್ಲರೂ ಕೂಡ ಒಂದು ಬನ ಕಟ್ಕೊಂಡೆವು ಆ ಪ್ರಕಾರ ನಾವು ನಡಿತೀವಿ ಆ ಪ್ರಕಾರ ನಾವು ಮುಂದೆ ಕೊಂಡು ಬಂದಿದ್ದೀವಿ ಇಲ್ಲ ಅಪ್ರೋಚ್ ಅಂತೂ ಮಾಡಿಲ್ಲ ಅಪ್ರೋಚ್ ಮಾಡಿದ್ರೆ ಕೂಡ ಅವರಿಗೆ ಸಿಗೋದು ಮಾತ್ರ ನಿರಾಶೆ ಅಂತ ಅದೇ ನಮಗಂತೂ ಅಪ್ರೋಚ್ ಆಗಲಿ ಯಾರಿಗೆ ಅಪ್ರೋಚ್ ಆಗಿದ್ದಾರೆ